ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ವಿಶ್ವದಾದ್ಯಂತ ದೇಶದ ವಿವಿಧ ರಾಜ್ಯಗಳ ಜಿಲ್ಲಾ, ತಾಲೂಕು ಹಾಗೂ ಗ್ರಾಮ ಪ್ರದೇಶಗಳಲ್ಲಿ ಕ್ರಿಸ್ಮಸ್ ಹಬ್ಬ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಹರಿಹರ ಆರೋಗ್ಯ ಮಾತೆ ಬೆಸಿಲಿಕಾ ಚರ್ಚ್ನಲ್ಲಿ ನಿನ್ನೆ ರಾತ್ರಿಯಿಂದಲೇ ದೇವರ ಯೇಸು ಪ್ರವಚನ ನಡೆಯಿತು. ಚರ್ಚಿಗೆ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಪ್ರಾರ್ಥನೆ ಸಲ್ಲಿಸುವ ದೃಶ್ಯ ತಾವು ನೋಡಬಹುದು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಹರಿಹರ ಆರೋಗ್ಯ ಮಾತೆ ಬೆಸಿಲಿಕಾ ಚರ್ಚಿನ ಫಾದರಾದ ಜಾರ್ಜ್ ಕೆ ಎ ರವರು ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.
ಆತ್ಮೀಯರೇ, ನಾನು ಫಾದರ್ ಜಾರ್ಜ್ ಕೆ ಎ, ಹರಿಹರ ಆರೋಗ್ಯ ಮಾತೆ ಪುಣ್ಯಕ್ಷೇತ್ರದ ಪ್ರಧಾನ ಗುರುಗಳು. ಇಂದು ವಿಶ್ವದಾದ್ಯಂತ ಕ್ರಿಸ್ತ ಜಯಂತಿಯನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸುತ್ತಿದ್ದೇವೆ. ದೇವಪುತ್ರ ಪ್ರಭು ಯೇಸು ದೇವರಾದರೂ ಬದೀನ ಮಾನವನಾಗಿ ಗೋದಲಿಯಲ್ಲಿ ಅವರು ಹುಟ್ಟಿ ಬಂದರು. ಈ ಜಗಕ್ಕೆ ಶಾಂತಿ, ಸಮಾಧಾನ, ಸಂತೋಷ ಮತ್ತು ನೆಮ್ಮದಿಯನ್ನು ಅವರು ತಂದರು. ವಿಶ್ವದಾದ್ಯಂತ ಈ ಒಂದು ದಿನವನ್ನ ಎರಡು ಸಾವಿರದ ಇಪ್ಪತ್ತೈದು ಪ್ರಭುವಿನ ಜೂಬಿಲಿಯನ್ನು ಆಚರಿಸ್ತದೆ. ಅಂದರೆ ಅವರು ಹುಟ್ಟಿ ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳಾಗಿದೆ. ಈ ಒಂದು ಸಂತಸ ಸಂಭ್ರಮದಲ್ಲಿ ಎಲ್ಲೆಡೆ ಅತ್ಯಂತ ಅದ್ಧೂರಿಯಿಂದ ಆಚರಿಸುವ ಸಂದರ್ಭದಲ್ಲಿ ನಮ್ಮ ಹರಿಹರ ಆರೋಗ್ಯ ಮಾತೆಯ ದೇವಾಲಯದಲ್ಲೂ ಕೂಡ ರಾತ್ರಿ ವಿಶೇಷವಾದ ದಿವ್ಯ ಬಲಿಪೂಜೆಯನ್ನು ನಾವು ಸಮರ್ಪಿಸಿದ್ದೇವೆ. ದೇಶದ ಎಲ್ಲ ಜನರಿಗಾಗಿ, ರಾಜಕಾರಣಿಗಳಿಗಾಗಿ, ಅಧಿಕಾರಿಗಳಿಗಾಗಿ, ರೈತರಿಗಾಗಿ ಮತ್ತೆಲ್ಲ ರೋಗಿಗಳಿಗಾಗಿ ವಿಶೇಷವಾಗಿ ನಾವು ಪ್ರಾರ್ಥಿಸಿದ್ದೇವೆ.
ಗೋಧೂಳಿಯಲ್ಲಿ ಹುಟ್ಟಿ ಬಂದ ಪ್ರಭು ಯೇಸು ನಿಮ್ಮ ಹೃನ್ಮನಗಳಲ್ಲಿ ಹುಟ್ಟಿ ಬರಲಿ. ನಿಮ್ಮ ಮನಸ್ಸಿನ ಕತ್ತಲೆಯನ್ನು ತೊಲಗಿಸಿ ಅವರು ನಿಮಗೆಲ್ಲರಿಗೂ ಶಾಂತಿ, ಸಮಾಧಾನ ಮತ್ತು ಬೆಳಕನ್ನು ನೀಡಲಿ. ನಿಮ್ಮ ಕುಟುಂಬದಲ್ಲಿ ಅವರ ಸಮೃದ್ಧಿಯನ್ನು ಅನುಗ್ರಹಿಸಲಿ ಎಂದು ನಾನು ಹಾರೈಸ್ತೇನೆ. ನಿಮಗೆಲ್ಲರಿಗೂ ಕ್ರಿಸ್ತ ಜಯಂತಿಯ ಶುಭಾಶಯಗಳು. God bless you.